ಕರಾಟೆ ಪಟು ಸಿದ್ದಾರ್ಥ್ ಎಂ ಚಕ್ರವರ್ತಿರವರನ್ನು ರಾಯರ ರಂಗಮಂದಿರದ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು. ಪಟ್ಟಣದ ಗಾಂಧಿ ವೃತ್ತದಲ್ಲಿರುವ ಶ್ರೀ ರಾಯರ ರಂಗಮಂದಿರದಲ್ಲಿ ಪತ್ರಕರ್ತರಾದ I K Manjunath ಮತ್ತು ಶ್ರೀಮತಿ ಎ ವೈ ಸರಿತಾರವರ ಸುಪುತ್ರ ಹಾಗೂ ಶ್ರೀ ವಿವೇಕಾನಂದ ಅಂತಾರಾಷ್ಟ್ರೀಯ 6ನೇ ತರಗತಿಯ ವಿದ್ಯಾರ್ಥಿಯಾದ ಸಿದ್ದಾರ್ಥ್ ಚಕ್ರವರ್ತಿಯವರು ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಯಲ್ಲಿ ಪ್ರಶಸ್ತಿ ವಿಜೇತರಾದ ಹಿನ್ನೆಲೆಯಲ್ಲಿ ರಾಯರ ರಂಗಮಂದಿರದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಚನ್ನರಾಯಪಟ್ಟಣ ರಾಯರ ರಂಗಮಂದಿರದ ಮುಖ್ಯಸ್ಥರಾದ ಎಂ ಕೆ ಪ್ರಕಾಶ್ ಮಾತನಾಡಿ, ಕರಾಟೆ ಪಟು ಸಿದ್ದಾರ್ಥ್ ಎಂ ಚಕ್ರವರ್ತಿಯು ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ಪಡೆದು ಪೋಷಕರಿಗೆ ಹಾಗೂ ಶಾಲೆಗೆ ಮತ್ತು ಚನ್ನರಾಯಪಟ್ಟಣಕ್ಕೆ ಕೀರ್ತಿ ತರಲಿ ಎಂದು ಶುಭ ಹಾರೈಸಿದರು. ಇಂತಹ ಪ್ರತಿಭಾವಂತ ಕ್ರೀಡಾಪಟುವಿಗೆ ಸನ್ಮಾನಿಸಿ ಗೌರವಿಸುತ್ತಿರುವುದು ನಮಗೆ ತುಂಬಾ ಸಂತೋಷವನ್ನುಂಟು ಮಾಡಿದೆ ಎಂದರು. ಇದೇ ಸಂದರ್ಭದಲ್ಲಿ ರಾಯರ ರಂಗಮಂದಿರದ ಮುಖ್ಯಸ್ಥರಾದ M K Prakash, K R Anita, P Swathi ಸೇರಿದಂತೆ ಇತರರು ಹಾಜರಿದ್ದರು.
ತನ್ನಲ್ಲಿರ್ತಕ್ಕಂತಹ ಪ್ರತಿಭೆಯನ್ನು ಚನ್ನರಾಯಪಟ್ಟಣದ ಜನತೆಗೆ ತೋರಿಸಿ ವಯಸ್ಸಿನ ಮಿತಿ ಇಲ್ಲದೆ ಏನಾದರೂ ಸಾಧನೆ ಮಾಡಬಹುದು ಅನ್ನೋದನ್ನು ತೋರಿಸಿಕೊಟ್ಟಂತಹ ಸಿದ್ಧಾರ್ಥ ಅವರಿಗೆ ರಾಯರ ರಂಗಮಂದಿರದ ವತಿಯಿಂದ ರಾಘವೇಂದ್ರ ಸ್ವಾಮಿಗಳವರ ಪ್ರಸಾದದೊಂದಿಗೆ ಇವತ್ತು ಅವರನ್ನ ಗೌರವಿಸ್ತಾ ಇದ್ದೇವೆ. ರಾಯರ ಆಶೀರ್ವಾದ ಆಗ್ತಾ ಇದೆ ಅಂತ ಹೇಳ್ತಾ ಜೋರಾಗಿ ಒಂದು ಚಪ್ಪಾಳೆ. ಈ ಚಿರಂಜೀವಿಗೆ ರಾಘವೇಂದ್ರ ಸ್ವಾಮಿಗಳವರ ಅಲಂಕಾರದಲ್ಲಿ ಹೊದಿಸಿದಂತಹ ಶಾಲನ್ನು ಹೊದಿಸಿ ರಾಘವೇಂದ್ರ ಸ್ವಾಮಿಗಳವರ ಸಂಪೂರ್ಣ ಅನುಗ್ರಹ ಅವನಿಗಾಗಬೇಕು. ತಂದೆ ತಾಯಿಯಲ್ಲಿ ಏನು ನಾವು ಕೇಳ್ಕೊತೀವಿ ಇವಾಗ ಅಂತಂದ್ರೆ ಅದು ರಾಘವೇಂದ್ರ ಸ್ವಾಮಿಗಳವರಿಗೆ ಹೊದಿಸಿದಂತಹ ಶಾಲು. ಅದರಲ್ಲಿ ಎಣ್ಣೆ ಜಿಡ್ಡು, ಮಂತ್ರಾಕ್ಷತೆ ಜಿಡ್ಡು, ಒಂದು ಶಕ್ತಿ ಇರುತ್ತೆ. ಆ ಶಕ್ತಿಯನ್ನ ನೀವು ಅವನ ತಲೆ ದಿಂಬಿನ ಕೆಳಗಡೆ ಇಟ್ಟರೆ ನಿಜವಾಗ್ಲೂ ಸಹ ಈ ಒಂದು ಚನ್ನರಾಯಪಟ್ಟಣಕ್ಕೆ ಕೀರ್ತಿ ತರುವಂತಹ ಉತ್ತಮ ಕಲಾವಿದನಾಗಿ ಬೆಳೀತಾನೆ ಅಂತ ಹೇಳ್ತಾ ಅವನಿಗೆ ಮಾಲಾರ್ಪಣೆ.
ಶತಮಾನಂ ಭವತಿ ಶತಾಯುಷ್ಯೇಂದ್ರಿಯಾಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ ದೀರ್ಘಾಯುಷ್ಮಾನ್ ಭವ. ಇಷ್ಟಕಾಮ್ಯಾರ್ಥ ಮನೋರಥ ಸಿದ್ಧಿರಸ್ತು. ಶ್ರೀ ರಾಘವೇಂದ್ರ ಸ್ವಾಮಿ ದೇವತಾ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ನಮತಾಂ ಕಲ್ಪವೃಕ್ಷಾಯ ಭಜತಾಂ ಕಾಮಧೇನವೇ. ಮಂತ್ರಾಕ್ಷತೆ ತಗೊಳ್ಳಿ, ಮಂತ್ರಾಕ್ಷತೆ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ನಮಃ.